Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ವಾಷಿಂಗ್ ಮಷಿನ್ನಲ್ಲಿ ಬಟ್ಟೆ ಒಗೆಯುವಾಗ ನೀವು ಈ ತಪ್ಪು ಮಾಡಲೇಬೇಡಿ. ಈ ರೀತಿ ಏನಾದರೂ ಮಾಡಿದರೆ ನಿಮ್ಮ ಬಟ್ಟೆ ಹಾಳಾಗುವುದಂತೂ ಗ್ಯಾರಂಟಿ. ಬಟ್ಟೆ ಹೊಸದರಂತೆ ಆಗಬೇಕು, ಬಣ್ಣ ಮಾಸಬಾರ್ದು, ಚೆನ್ನಾಗಿ ಕ್ಲೀನ್ ಆಗಬೇಕು ಅಂದರೆ ನಾನು ತಿಳಿಸ್ಕೊಡ್ತಿರೋ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಬಟ್ಟೆ ಹೊಸದರಂತೆ ಪಳಪಳ ಅಂತ ಹೊಳೆಯುತ್ತೆ. ಹಾಗೆಯೇ ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆ ಕ್ಲೀನ್ ಆಗೋದೇ ಇಲ್ಲ, ಎಷ್ಟೇ ನಾವು ಸೋಪಿನ ಪುಡಿ ಹಾಕಿದರೂ ಕೂಡ ಕ್ಲೀನ್ ಆಗೋದಿಲ್ಲ ಅನ್ನೋರು ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು. ಎಷ್ಟೇ ಹೊತ್ತು ಬಟ್ಟೆ ರನ್ ಮಾಡಿದರೂ ಕೂಡ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದವಾಗ ಬಟ್ಟೆ ಕ್ಲೀನ್ ಆಗೋದೇ ಇಲ್ಲ ಅನ್ನೋರು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಅದಕ್ಕೆ ಕಾರಣ ಏನು ಅಂದರೆ, ನಾವು ಮಾಡುವ ಚಿಕ್ಕ ಪುಟ್ಟ ತಪ್ಪುಗಳೇ ಈ ಬಟ್ಟೆ ಲಡ್ಡಾಗೋದಕ್ಕೆ ಕಾರಣ, ಹಾಗೆ ಬಟ್ಟೆಯಲ್ಲಿರುವ ಕೊಳೆ ಹೋಗದೇ ಇರೋದಕ್ಕೆ ಕಾರಣ. ಹ್ಯಾಂಡ್ ವಾಶ್ ಮಾಡಿದರೆ ಸಾಕು, ಬಟ್ಟೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆದರೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆನ ಹಾಕೋದೇ ಬೇಡ ಅನ್ನೋರು ಈ ವಿಡಿಯೋನ ತಪ್ಪದೆ ನೋಡಿ. ನೋಡಿ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆನ ನಾವು ಹಾಕುವಾಗ ನಾನಿಲ್ಲಿ ತಿಳಿಸ್ಕೊಡ್ತಿರೋ ಟಿಪ್ಸ್ಗಳನ್ನು ಫಾಲೋ ಮಾಡಿ. ನೋಡಿ, ಬಟ್ಟೆನ ಯಾವುದೇ ಕಾರಣಕ್ಕೂ ಕೂಡ ಹಾಗೆ ಸೀದಾ ಹಾಕಲೇಬೇಡಿ. ನೋಡಿ, ಈ ಶರ್ಟ್ಗಳಾಗಲಿ ಅಥವಾ ಕುರ್ತಾಗಳಾಗಲಿ ಅವುಗಳನ್ನು ನೀವು ರಿವರ್ಸ್ ಮಾಡಿಬಿಟ್ಟು ಅದನ್ನು ಉಲ್ಟಾ ಮಾಡಿಬಿಟ್ಟು ನಂತರ ನೀವು ವಾಶಿಗೆ ಹಾಕಿ. ಇದರಿಂದ ನಿಮ್ಮ ಬಟ್ಟೆಯ ಕಲರ್ ಕೂಡ ಫೇಡ್ ಆಗೋದಿಲ್ಲ, ಹಾಗೆ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಇನ್ನೊಂದು ಟಿಪ್ಸ್ ಏನಂದರೆ, ನೀವು ವೈಟ್ ಬಟ್ಟೆನ ಸಪ್ರೇಟ್ ಹಾಕಿ, ಹಾಗೆಯೇ ಕಲರ್ ಬಟ್ಟೆನ ಸಪ್ರೇಟ್ ಹಾಕಿ. ಇದರಿಂದ ವೈಟ್ ಬಟ್ಟೆ ಹೇಗಿರುತ್ತೋ ಹಾಗೆ ಇರುತ್ತೆ, ಅದಕ್ಕೆ ಯಾವುದೇ ಕಲರ್ ಕೂಡ ಮಿಕ್ಸ್ ಆಗೋದಿಲ್ಲ, ಬೇಗನೆ ಹಳದ್ರಂತೆ ಕಾಣೋದಿಲ್ಲ. ನೀವು ಹೇಗೆ ಅದು ಹಾಕಿರ್ತೀರೋ ಅದೇ ರೀತಿಯೇ ನೀಟಾಗಿರುತ್ತೆ. ನಾವೇನು ಮಾಡ್ತೀವಿ, ಎಲ್ಲ ಕಲರಿನ ಬಟ್ಟೆನೂ ಕೂಡ ಒಂದೇ ಸರಿಗೆ ಮಿಕ್ಸ್ ಮಾಡೋದ್ರಿಂದ ನಮ್ಮ ಕಲರಿನ ಬಟ್ಟೆಯಲ್ಲಿರುವಂತಹ ಅಂಶ ಎಲ್ಲವೂ ಕೂಡ ವೈಟ್ ಬಟ್ಟೆಗೆ ತಾಗಿಬಿಟ್ಟು ವೈಟ್ ಬಟ್ಟೆ ಎಲ್ಲ ಪೂರ್ತಿ ಹಳದ್ರಂತೆ ಕಾಣುತ್ತೆ. ನಂತರ ನೀವು ಟಾಪ್ಗಳಾಗಲಿ ಅಥವಾ ಶರ್ಟ್ಗಳಾಗಲಿ ಕುರ್ತಾಗಳಾಗಲಿ ಇವುಗಳನ್ನು ನೀವು ರಿವರ್ಸ್ ಮಾಡಿ ಹಾಕೋದ್ರಿಂದ ಬಟ್ಟೆ ಇನ್ನೂ ಕೂಡ ಶೈನಿಂಗ್ ಹಾಗೇ ಇರುತ್ತೆ, ಹಾಗೆ ಕಲರ್ ಕೂಡ ಫೇಡ್ ಆಗೋದಿಲ್ಲ. ನಂತರ ಈ ರೀತಿ ನೋಡಿ, ಚಿಕ್ಕ ಚಿಕ್ಕದಾಗಿರುವಂತಹ ಸ್ಟೋನ್ ವರ್ಕ್ ಇರುತ್ತಲ್ವ, ಚಮ್ಕಿ ವರ್ಕ್ ಇರುತ್ತಲ್ವ, ಅದು ಕೂಡ ಕಿತ್ತು ಹೋಗೋದಿಲ್ಲ. ವಾಷಿಂಗ್ ಮಿಷಿನಲ್ಲಿ ನೀವು ಉಲ್ಟಾ ಮಾಡಿ ಹಾಕೋದ್ರಿಂದ ಬಟ್ಟೆ ಹೊಸದ್ರಂತೆ ಹೇಗಿರುತ್ತೋ ಹಾಗೆ ಇರುತ್ತೆ. ನೋಡಿ, ಈ ರೀತಿ ಬಟ್ಟೆಗಳಲ್ಲಿ ಈ ಚಮ್ಕಿ ವರ್ಕೆಲ್ಲ ಇರುತ್ತಲ್ವ, ಈ ರೀತಿ ಬಟ್ಟೆಗಳನ್ನು ನಾವು ಮಿಷನಿಗೆ ಹಾಕಿದಾಗ ಕೆಲವೊಂದು ಸರಿ ಏನಾಗುತ್ತೆ, ಕಿತ್ತು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ರಿವರ್ಸ್ ಮಾಡಿ ಹಾಕಿದರೆ ಆ ಎಂಬ್ರಾಯ್ಡರಿ ವರ್ಕ್ ಆಗಲಿ ಅಥವಾ ಚಮ್ಕಿ ವರ್ಕ್ ಆಗಲಿ ಇವುಗಳು ಕಿತ್ತು ಹೋಗೋದಿಲ್ಲ.
ಇನ್ನು ಹೊಸ ಬಟ್ಟೆ ತಂದ ಕೂಡಲೇ ನೀವು ಮಿಷನ್ನಿಗೆ ಹಾಕಬೇಡಿ. ಎಲ್ಲ ಬಟ್ಟೆಯ ಜೊತೆಗೆ ಅದನ್ನು ಹಾಕೋದ್ರಿಂದ ಅದು ಬಣ್ಣ ಬಿಡುತ್ತೋ ಇಲ್ವೋ ಅಂತ ಇನ್ನೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಅದನ್ನು ಸಪ್ರೇಟಾಗಿ ವಾಶ್ ಮಾಡಬೇಕು. ಹಾಗೆಯೇ ಬಟ್ಟೆಯ ಹಿಂದ್ಗಡೆ ನೋಡಿ ಇನ್ಸ್ಟ್ರಕ್ಷನ್ ಇರುತ್ತೆ, ಸ್ಮೂತ್ ವಾಶು ಅಥವಾ ಹಾರ್ಡ್ ವಾಶು ಈ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅವುಗಳನ್ನು ನೀವು ತೆಗಿಬೇಡಿ. ಹೊಸ ಬಟ್ಟೆಗಳನ್ನು ಅದು ಕಲರ್ ಹೋಗುತ್ತೋ ಇಲ್ವೋ ಅನ್ನೋದು ಹೇಳಿ ನೀವು ತಿಳ್ಕೊಳ್ಳದೇನೆ ಎಲ್ಲ ಬಟ್ಟೆಯ ಜೊತೆಗೆ ಕೂಡ ನೀವು ಸೇರಿಸ್ಬಿಟ್ರೆ ಅಲ್ಲಿ ಇರುವಂತಹ ಬಟ್ಟೆಗೆಲ್ಲವೂ ಕೂಡ ಹೊಸ ಬಟ್ಟೆಯ ಕಲರು ತಾಗಿಬಿಡುತ್ತೆ. ಹಾಗಾಗಿ ನೀವು ಹೊಸ ಬಟ್ಟೆ ತಂದವಾಗ ಸಪ್ರೇಟಾಗಿ ಅವುಗಳನ್ನು ವಾಶ್ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ಆ ಬಟ್ಟೆಯಲ್ಲಿರುವಂತಹ ಲೇಬಲನ್ನು ಓದದೇ ನೀವು ವಾಶಿಗೆ ಹಾಕಬೇಡಿ. ಕೆಲವೊಂದು ಬಟ್ಟೆಗಳನ್ನು ನಾವು ಹ್ಯಾಂಡ್ ವಾಶೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಆದಷ್ಟು ಹೊಸ ಬಟ್ಟೆಯನ್ನು ಇನ್ನು ಈ ಥರ ಲೇಬಲನ್ನು ನೋಡಿಬಿಟ್ಟು ಚೆಕ್ ಮಾಡಿ ನಂತರ ಹ್ಯಾಂಡ್ ವಾಶ್ ಮಾಡೋದಾದರೆ ಅದನ್ನು ಸಪ್ರೇಟಾಗಿ ನೀವು ಹ್ಯಾಂಡ್ ವಾಶ್ ಮಾಡಿದರೆ ಒಳ್ಳೆಯದು. ಇನ್ನು ವಾಷಿಂಗ್ ಮಿಷಿನಲ್ಲಿ ಜಾಗ ಇದೆ ಅಂತ ಹೇಳಿ ಮನೆಯಲ್ಲಿರುವ ಎಲ್ಲ ಬಟ್ಟೆಯನ್ನು ತೊಗೊಂಡು ಹೋಗಿಬಿಟ್ಟು ನೀವು ವಾಷಿಂಗ್ ಮಿಷಿನಲ್ಲಿ ಹಾಕಿದರೆ ಬಟ್ಟೆ ಕ್ಲೀನ್ ಆಗೋದೇ ಇಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಕೇವಲ ಅರ್ಧ ಭಾಗದಷ್ಟು ಅಥವಾ ನೀವು ಮುಕ್ಕಾಲು ಭಾಗದಷ್ಟು ಬಟ್ಟೆಗಳನ್ನು ಹಾಕಿಬಿಟ್ಟು ವಾಶಿಗೆ ಅದನ್ನು ಹಾಕಿ. ಇಲ್ಲ ಅಂದರೆ ಫುಲ್ ತುಂಬಿಬಿಟ್ರೆ ನಿಮಗೆ ಅದು ಪೂರ್ತಿ ರೊಟೇಟ್ ಆಗೋಕ್ಕೆ ಜಾಗನೇ ಇಲ್ಲ ಅಂದವಾಗ ಬಟ್ಟೆಯಲ್ಲಿರುವಂತಹ ಕೊಳೆ ಸ್ವಲ್ಪ ಕೂಡ ಹೋಗೋದೇ ಇಲ್ಲ. ನೀವು ಅರ್ಧ ಭಾಗದಷ್ಟು ಅದನ್ನು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿಬಿಟ್ಟು ನೀವು ವಾಶ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಜೀನ್ಸ್ ಪ್ಯಾಂಟ್ಗಳನ್ನು ವಾಶಿಗೆ ಹಾಕುವಾಗ ಈ ರೀತಿ ರಿವರ್ಸ್ ಮಾಡಿಬಿಟ್ಟು ವಾಶಿಗೆ ಹಾಕಿ, ಇದರಿಂದ ಕಲರ್ ಕೂಡ ಫೇಡ್ ಆಗೋದಿಲ್ಲ. ನಂತರ ಜಿಪ್ ಹಾಗೆ ಬಟನ್ ಕೂಡ ಕ್ಲೋಸ್ ಮಾಡಿಬಿಟ್ಟು ನೀವು ವಾಶಿಗೆ ಹಾಕೋದ್ರಿಂದ ವಾಷಿಂಗ್ ಮಿಷಿನಲ್ಲಿ ಬೇರೆ ಬಟ್ಟೆಯ ಜೊತೆಗೆ ಅದು ಜಿಪ್ ಆಗಲಿ ಅಥವಾ ಬಟನ್ ಆಗಲಿ ಸಿಕ್ಕೊಂಡ್ಬಿಟ್ಟು ಹಾಳಾಗೋದಿಲ್ಲ ಅಥವಾ ಕಿತ್ತು ಹೋಗೋದಿಲ್ಲ. ನೀವು ಅದು ಪೂರ್ತಿಯಾಗಿ ನೀವು ಜಿಪ್ಪನ್ನು ಹಾಕಿಬಿಟ್ಟು ನಂತರ ನೀವು ಬಟನನ್ನು ಹಾಕಿ ನೀವು ವಾಶಿಗೆ ಉಲ್ಟಾ ಮಾಡಿ ಹಾಕೋದ್ರಿಂದ ನಿಮ್ಮ ಪ್ಯಾಂಟು ನೀಟಾಗಿ ಇರುತ್ತೆ. ಪ್ಯಾಂಟ್ ಆಗಲಿ ಅಥವಾ ಡ್ರೆಸ್ ಆಗಲಿ ಅವುಗಳನ್ನು ಉಲ್ಟಾ ಮಾಡಿ ಹಾಕುವುದು ಒಳ್ಳೆಯದು. ಹಾಗೆಯೇ ನೋಡಿ, ಈ ರೀತಿ ವರ್ಕ್ ಇರುವಂತಹ ಬ್ಲೌಸ್ಗಳನ್ನು ಈ ರೀತಿ ಉಲ್ಟಾ ಮಾಡಿ ಹಾಕಬೇಕು. ವಾಷಿಂಗ್ ಮಿಷಿನಲ್ಲಿ ನೀವು ಬಟ್ಟೆನ ಒಗೆಯುವಾಗ ಆದಷ್ಟು ನೀವು ಪೌಡರನ್ನು ಅವಾಯ್ಡ್ ಮಾಡಿಬಿಟ್ಟು ಲಿಕ್ವಿಡನ್ನು ಹಾಕಿಬಿಟ್ಟು ವಾಶ್ ಮಾಡೋದ್ರಿಂದ ನಿಮ್ಮ ಬಟ್ಟೆ ಕ್ಲೀನಾಗಿರುತ್ತೆ. ಹಾಗೆ ವಾಷಿಂಗ್ ಮಿಷಿನ್ ಕೂಡ ತುಂಬ ದಿನಗಳವರೆಗೂ ಕೂಡ ಬಾಳಿಕೆಯಲ್ಲಿ ಬರುತ್ತೆ. ಲಿಕ್ವಿಡ್ ಇಲ್ಲ ನಮ್ಮನೇಲಿ ಪೌಡರ್ ಇದೆ ಅನ್ನೋದಾದರೆ ನೀವೇನು ಮಾಡಬೇಕು, ಪೌಡರ್ನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ನೊರೆ ರೀತಿ ಬಂದಾದಮೇಲೆ ಆ ಪೌಡರೆಲ್ಲ ಕರಗಿ ಆದಮೇಲೆ ಅದನ್ನು ನೀನು ನೀವು ಲಿಕ್ವಿಡನ್ನು ಮಿಷನ್ ಒಳಗಡೆ ಹಾಕಬಹುದು.
ಡೈರೆಕ್ಟಾಗಿ ನೀವು ವಾಷಿಂಗ್ ಪೌಡರ್ನ ಹಾಕೋದ್ರಿಂದ ಡ್ರಮ್ಮನ್ನ ಒಳಗಡೆ ಹೋಗ್ಬಿಟ್ಟು ಅದು ಕೆಳಗಡೆ ಭಾಗದಲ್ಲಿ ಕುತ್ಕೊಂಡ್ಬಿಟ್ಟು ಮಿಷನ್ ಹಾಳಾಗೋ ಚಾನ್ಸಸ್ ಹೆಚ್ಚಾಗಿ ಇರುತ್ತೆ. ಇನ್ನು ಬೆಡ್ಶೀಟ್ಗಳನ್ನು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತಿಳಿಸಿದ್ದೀವಿ. ಯಾರು ನೋಡಿಲ್ಲವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನಿಮ್ಮೆಲ್ರಿಗೂ ಕೂಡ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅನ್ನೋದಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.